ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಆ ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಬಹುದು ನೀವು, ಯಾವುದೇ ನೀಟಾಗಿ ಎಡಿಟಿಂಗ್ ಮಾಡದೆ ಯಾವ ರೀತಿಯಾಗಿ ವ್ಲಾಗ್ ಇತ್ತು ಅದೇ ಒಂದು ಪುಟ್ಟ ಕ್ಲಿಪ್ಸ್ಗಳನ್ನು ತೊಗೊಂಡು ವ್ಲಾಗನ್ನು ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ಏನಾಯಿತು, ಯಾಕೆ ಡೈಲಿ ವ್ಲಾಗ್ಸ್ ಆಗ್ತಾ ಇಲ್ಲ, ಏನಾದರೂ ಸಮಸ್ಯೆನಾ, ಆರಾಮಾಗಿದ್ದೀರಾ, ನಿಮ್ಮ ವ್ಲಾಗನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ವ್ಲಾಗ್ ಯಾವಾಗ ಹಾಕ್ತೀರಾ, ಈ ರೀತಿಯಾಗಿ ಕೆಲವೊಂದು ಕಮೆಂಟ್ಸ್ಗಳನ್ನು ಕೇಳ್ತಾ ಇದ್ದೀರಾ. ಕೆಲವು ಕಾರಣಗಳಿಂದ ವ್ಲಾಗನ್ನು ಹಾಕೋದಕ್ಕಾಗಿಲ್ಲ. ಇದು ಕೂಡ ತುಂಬ ಹಳೆ ವ್ಲಾಗು, ಒಂದು ಎಂಟತ್ತು ದಿನದ ಹಿಂದಿನ ವ್ಲಾಗನ್ನು ಪುಟ್ಟ ಪುಟ್ಟ ಕ್ಲಿಪ್ಗಳನ್ನು ಇಟ್ಕೊಂಡು ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಪೂರ್ತಿ ಎಡಿಟಿಂಗ್ ಮಾಡುವಷ್ಟು ಕೆಲಸ ಫ್ರೀ ಇಲ್ಲ ನಾನು, ತುಂಬಾ ಕೆಲಸ ಇದೆ. ಹಾಗಾಗಿ ವ್ಲಾಗ್ ಹೇಗಿತ್ತು ಹಾಗೇ ಹಾಕ್ತಾಯಿದ್ದೀನಿ. ನಿಮಗೆ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಾಯಿತು ಎತ್ತ ಹೇಳ್ಬೇಕಾಗಿರೋದು ನನ್ನ ರೆಸ್ಪಾನ್ಸಿಬಿಲಿಟಿ. ತುಂಬ ಜನ ಕೇಳ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಸಪೋರ್ಟಿಗೆ thank you, thank you so much. ಅದಕ್ಕೋಸ್ಕರನಾದ್ರೂ ನಾನು ಹೇಳಬೇಕು ನಾನು ಆರಾಮಾಗಿದ್ದೀನಿ ಅಂತ. ಕೆಲವು ಕಾರಣಗಳಿಂದ ಹಾಕೋದಕ್ಕಾಗ್ತಾ ಇಲ್ಲ. ಇನ್ನೂ ಕೆಲವು ದಿನಗಳು ಸರಿಯಾದ ಸಮಯಕ್ಕೆ ವ್ಲಾಗ್ಸ್ ಬರೋದಿಲ್ಲ. ಇನ್ನೂ ಸ್ವಲ್ಪ ದಿನ ಯಾವಾಗ ಆಗುತ್ತೆ ಆವಾಗ ಹಾಕ್ತೀನಿ, ಇಲ್ಲಾಂದರೆ ಸ್ವಲ್ಪ ದಿನ ಆಗೋದಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಹಳೆ ವ್ಲಾಗ್ ಒಂದಿತ್ತು, ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರಿ. ಕಮೆಂಟ್ಸಲ್ಲಿ ಆನ್ಸರ್ ಮಾಡೋದಕ್ಕೋದ್ರೆ ಮತ್ತೆ ಕಮೆ ಕ್ವಶನನ್ನು ಕೇಳ್ತೀರಾ, ಒಬ್ರಿಗೆ ಆನ್ಸರ್ ಮಾಡಿದರೆ ಮತ್ತೆ ಇನ್ನೊಬ್ರಿಗೆ ಮಾಡೋದಕ್ಕಾಗೋದಿಲ್ಲ. ಎಲ್ರಿಗೂ ಮಾಡೋವಷ್ಟು ಟೈಮ್ ನನಗಿಲ್ಲ. ಹಾಗಾಗಿ ಒಂದು ವ್ಲಾಗ್ ಇತ್ತಲ್ಲ, ಅದ್ರ ಮುಖಾಂತರನೇ ಉತ್ತರ ಕೊಡೋಣ ಅಂತ ಈ ವ್ಲಾಗನ್ನು ಹಾಗೇ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಒಂದು ದಿನ ವ್ಲಾಗ್ ಮಾಡೋದಕ್ಕೆ ಅಂತ ಎಲ್ಲದನ್ನು ಶೂಟ್ ಮಾಡಿಕೊಂಡೆ, ಆದರೆ ಕೆಲವು ಕಾರಣಗಳಿಂದ ಮಾಡೋದಕ್ಕಾಗಲಿಲ್ಲ. ಇದು ಕೂಡ ತುಂಬ ಹಳೆ ವ್ಲಾಗ್ ಇದು, ಒಂದು ಹತ್ತು ದಿನದ ಹಿಂದಿನ ವಿಡಿಯೋ ಕ್ಲಿಪ್ ಇದು ಅಂತಲೇ ಹೇಳ್ಬಹುದು. ಅಡುಗೆ ಎಲ್ಲ ಮುಗಿಸ್ಕೊಂಡೆ, ಮನೆ ಕ್ಲೀನ್ ಮಾಡೋದಿತ್ತು, ಮನೆ ಕ್ಲೀನ್ ಮಾಡಿದೆ, ಪೂಜೆ ಮಾಡಿದೆ, ಕಿಚಡಿ ಮಾಡಿ ಅವರೆಕಾಳು ಸೊಪ್ಪು ಹಾಕಿ ಸಾಂಬಾರು ಮಾಡಿದೆ. ಎರಡು ಪುಟ್ಟ ನಾಯಿ ಮರಿಗಳಿರೋದ್ರಿಂದ ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಅವರಿಗಂತೂ ಟೈಮ್ ಹೇಗೆ ಕಳೀತಾ ಇದ್ದಾರೆ ಅಂತ ಗೊತ್ತಿಲ್ಲ, ಅದ್ರ ಜೊತೆ ಆಟ ಆಡಿಕೊಂಡು ಅಷ್ಟು ಚೆನ್ನಾಗಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದಾರೆ. ದೊಡ್ಡ ಮರಿ ಆದಮೇಲೆ ಇಷ್ಟೆಲ್ಲ ಆಟ ಆಡೋದಿಲ್ಲ, ಸುಮ್ಮ ತಿಂತವೆ ಮಲಗ್ತವೆ. ಆದರೆ ಪುಟಾಣಿ ಮರಿಗಳಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತವೆ. ಅವು ಆಟ ಆಡೋದನ್ನು ನೋಡೋದೇ ಒಂಥರ ಚೆಂದ ಅಂತ ಹೇಳ್ಬೋದು. ಲಡ್ಡು ಕೂಡ ಅದರಿಂದ ಹಿಂದೆ ಹೋಗ್ತಾ ಹೋಗ್ತಾ ಅವುಗಳನ್ನು ಆಟ ಆಡಿಸ್ಕೊಂಡು ಆರಾಮಾಗಿ ಟೈಮನ್ನು ಕಳೀತಾ ಇದ್ದಾಳೆ. ತುಂಬ ಜನ ಲಡ್ಡುನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಅವಳು ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ. ಅವಳು ನಾಯಿ ಮರಿಗಳ ಜೊತೆ ಆಟ ಆಡಿಕೊಂಡು ಅವಳ ಖುಷಿ ಖುಷಿಯಾದಂತಹ ಸಮಯವನ್ನು ಕಳ ಕಳೀತಾ ಇದ್ದಾಳೆ. ಹಾಗೆ ನೀರು ಬಿಟ್ಟಿದ್ರು, ಆ ನೀರೆಲ್ಲ ಇಟ್ಕೊಂಡೆ, ಹೂವಿನ ಗಿಡಕ್ಕೂ ಕೂಡ ನೀರು ಹಾಕಿದೆ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಗ್ತಾಯಿದೆ, ಹಾಗಾಗಿ ವ್ಲಾಗ್ಸನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ. ಹಾಗೆ ಇದೊಂದು ಗಿಡ ನೋಡ್ಬೋದು, ಇಂಥದ್ದೊಂದು ಎರಡು ಮೂರು ಗಿಡ ಇತ್ತಂದರೆ ಸಾಕು, ಮನೆಗೆ ಯಾವಾಗಲೂ ಕೂಡ ಬೇಕಾಗುವಷ್ಟು ಮುಳುಗಾಯಿ ಬಿಡ್ತಾ ಇರುತ್ತೆ.
ಅದರಿಂದ ನೀರೆಲ್ಲ ಹಾಕಿ ಹಸುಗಳಿಗೆ ಬೂಸ ಇಟ್ಟು ಪೂರ್ತಿ ಎಲ್ಲ ಆಯಿತು. ಇವಾಗ ಹಸುಗಳನ್ನ ತೋಟಕ್ಕೆ ಕಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಹಸುಗಳ್ದು ಪೂರ್ತಿ ಜವಾಬ್ದಾರಿ ಹಿಂದೆ ನನ್ನದೇ ಆಗಿತ್ತು. ಕೆಲವು ದಿನ ನಾನೇ ಹಸುಗಳನ್ನ ಪೂರ್ತಿಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನಾನೇ ನೋಡಿಕೊಂಡೆ. ಹಸುಗಳನ್ನ ಕಟ್ಟು ಬರೋದಾಗಿರ್ಬೋದು, ನೀರು ಕುಡಿಸೋದಾಗಿರ್ಬೋದು, ಹಿಂಡಿ ಇಡೋದು, ಬೂಸ ಇಡೋದು, ಹಾಲು ಕರಿಯೋದು, ನೆರಳಿಗೆ ಕಟ್ಟೋದು, ಪ್ರತಿಯೊಂದು ಕೂಡ ನನ್ನದೇ ಆಗಿತ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ದಿನದ ವ್ಲಾಗ್ ಒಟ್ಟಿಗೆ ಆಗ್ತಾ ಇದ್ದೀನಿ ಅಂತ ಅನಿಸುತ್ತೆ. ಒಂದು ದಿನ ವ್ಲಾಗ್ ಮಾಡಿದೆ, ಸ್ವಲ್ಪ ಮಾಡಿದೆ, ಒಂದಿನ ಸ್ವಲ್ಪ ವ್ಲಾಗ್ ಮಾಡಿದೆ, ಮತ್ತು ಕೆಲವು ಕಾರಣಗಳಿಂದ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮತ್ತು ಇವತ್ತಿಂದ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ.
ಇದೇನಿದು ಸ್ಟಾರ್ಟಿಂಗಲ್ಲಿ ಒಂದು ಎಂಟು ಹತ್ತು ದಿನದ ವ್ಲಾಗ್ ಅಂತ ಹೇಳಿ ಇವಾಗ ಮತ್ತೆ ನಾಲ್ಕು ದಿನ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಅದು ವಿಡಿಯೋ ಕ್ಲಿಪ್ ಶೂಟ್ ಮಾಡ್ಕೊಂಡಿರೋದು ಕೂಡ ಹಿಂದೆನೇ ಮಾಡ್ಕೊಂಡಿರೋದು. ಜಾಸ್ತಿ ಇದರಲ್ಲಿ ನಾಯಿ ಮರಿಗಳದ್ದೇ ಮಾಡಿದ್ದೀನಿ. ಮನೆ ಬಾಗಿಲು ತೆಗೆದ್ರೆ ಸಾಕು ಮನೆ ಒಳಗೆ ಓಡಿ ಬರ್ತಾ ಇರ್ತವೆ. ಚೆನ್ನಾಗಿ ಮುಟ್ಟಿ ಎಲ್ಲ ಅಭ್ಯಾಸ ಮಾಡಿದ್ದಾವೆ. ನಮ್ಮನ್ನು ನೋಡಿದ ತಕ್ಷಣ ಪಕ್ಕಕ್ಕೆ ಬರ್ತವೆ, ಹಾಲು ಹಾಕ್ತಾರೆ ಅಂತ. ಆ ಮನೆ ತುಂಬ ಅವರೇ ಓಡಾಡಿಕೊಂಡು ಆಟ ಆಡಿಕೊಂಡು, ಲಡ್ಡು ಅಂತೂ ಅವರನ್ನು ನೋಡೋದೇ ಆಗುತ್ತೆ. ಅಷ್ಟು ಚೆನ್ನಾಗಿ ಅವಳು ನಾಯಿಗಳ ಮರಿ ನಾಯಿ ಮರಿಗಳ ಜೊತೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಇವಳು ಆಚೆ ಹೋದರೆ ಸಾಕು ಅವು ಅಷ್ಟೇ ಇವಳು ಪಕ್ಕಕ್ಕೇ ಓಡಿ ಬರ್ತವೆ. ಆ ಚೆನ್ನಾಗಿ ಆಟ ಆಡಿಸ್ತಾಳೆ ಅಂತ. ಅವತ್ತು ಕೂಡ ಹಸು ಎಲ್ಲ ನೋಡಿಕೊಂಡು ಅದೇ ಆಯಿತು, ಮತ್ತು ಡೈಲಿ ಅದೇ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ಮತ್ತೆ ವಿಡಿಯೋ ಶೂಟ್ ಮಾಡಲಿಲ್ಲ. ನೆಕ್ಸ್ಟು ಡೇ ಇದು ಮತ್ತೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಖಾರ. ದಿನ ಅಂತೂ ಹೇಗೆ ಕಳೀತಾ ಇದೆ ಅಂತಲೇ ಗೊತ್ತಿಲ್ಲ, ಯಾಕೆಂದರೆ ಅಷ್ಟು ಬ್ಯುಸಿ ಆಗಿತ್ತು. ಆ ವ್ಲಾಗ್ ಎಡಿಟಿಂಗ್ ಮಾಡೋದಕ್ಕಾಗಲಿ ಅಥವಾ ಶೂಟ್ ಮಾಡೋದಕ್ಕಾಗಲಿ ಯಾವುದಕ್ಕೂ ಟೈಮ್ ಇರಲಿಲ್ಲ. ಅದು ಕೂಡ ಆಯಿತು. ರೊಟ್ಟಿ ಮಾಡಿದೆ. ನಂತರ ಇವಾಗ ಸಾಂಬಾರು ಕೂಡ ಮಧ್ಯಾಹ್ನಕ್ಕೆ ಮಾಡಿಡೋಣ ಅಂತ ಸಾಂಬಾರು ಕೂಡ ಮಾಡ್ತಾ ಇದ್ದೆ. ಆ ದಿನ ಅಪ್ಪ ಬಂದಿದ್ದರು, ಹಾಗಾಗಿ ಅವರಿಗೆ ಮುದ್ದೆ ಅನ್ನ ಸಾಂಬಾರು ಆ ರೀತಿ ಇರಬೇಕು. ನಮ್ಮ ಥರ ತಿಂಡಿ ಎಲ್ಲ ತಿಂದು ಅದೇ ಥರ ಇರೋದಿಲ್ಲ. ಹಾಗಾಗಿ ಫಸ್ಟ್ ಅವರಿಗೆ ಸಾಂಬಾರೆಲ್ಲ ಮಾಡಿಡೋಣ ಅಂತ ಮಾಡಿಡ್ತಾ ಇದ್ದೆ. ಖಾರ ಪುಡಿ, ಧನಿಯಾ ಪುಡಿ, ಕಾಯಿ, ಹಸಿ ಈರುಳ್ಳಿ, ಹಸಿ ಟೊಮೊಟೊ, ಸ್ವಲ್ಪ ಬೇಯಿಸಿರುವಂತಹ ಕಾಳು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಟೊಮೊಟೊ ಹಾಕಿದ್ದೆ. ಅದಕ್ಕೆ ಒಂದು ಸ್ವಲ್ಪ ತರಕಾರಿಗಳನ್ನು ಆ್ಯಡ್ ಮಾಡಿದೆ. ಕ್ಯಾರೆಟು, ಆಲೂಗೆಡ್ಡೆ, ಮುಳ್ಗಾಯಿ ಇತ್ತು, ಅವರೆಕಾಳಿತ್ತು, ಏನೇನು ತರಕಾರಿ ಇರುತ್ತೆ ಅದನ್ನೆಲ್ಲ ಹಾಕ್ಬೋದು. ಸ್ವಲ್ಪ ಹಿತ್ಲಾರಕಾಯಿ ಕೂಡ ಹಾಕಿದ್ದೀನಿ. ಹಸಿ ಕಾಳಲ್ವ, ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಳೆಲ್ಲ ಹಾಕಿ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಿಕೊಂಡೆ. ನಂತರ ಅದಕ್ಕೆ ನೀರು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋದು, ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಸಾಂಬಾರು ರೆಡಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ. ಯಾರೂ ಈ ರೀತಿ ಇನ್ನೂ ಮಾಡಿಲ್ಲ ಅಂದರೆ ಈ ರೀತಿಯಾಗಿ ಟ್ರೈ ಮಾಡಿಲ್ಲ, ಈ ರೀತಿ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳೋದು. ಬೇಕಾದರೆ ಸ್ವಲ್ಪ ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡಿ, ಕಡಿಮೆ ಏನಾದ್ರೂ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಳೋದು. ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರಂತೂ ರೆಡಿ ಆಗುತ್ತೆ. ಅಷ್ಟರಲ್ಲಿ ಅಪ್ಪ ಬಂದರು. ಲಡ್ಡು ಇನ್ನು ನನಗೆ ಸ್ವಲ್ಪ ಲಡ್ಡು ನನ್ನ ಹತ್ರ ಬರೋದಿಲ್ಲ, ಅಪ್ಪನ ಜೊತೆ ಆಟ ಆಡ್ಕೊಂಡಿರ್ತಾಳೆ, ನನಗೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಆ ನಿತ್ಯ ಸ್ಕೂಲಿಗೆ ಹೋಗಿದ್ಲು, ಅವಳ್ದೇನೂ ಇಲ್ಲ, ಬೆಳಗ್ಗೆ ಹೋಗ್ತಾಳೆ, ಸಂಜೆ ಬರ್ತಾರೆ. ಬಂದಮೇಲೆ ಇಬ್ಬರು ಚೆನ್ನಾಗಿ ಜಗಳ ಆಡ್ತಾರೆ. ನಂತರ ನಾಯಿ ಮರಿಗಳನ್ನು ಅಪ್ಪಗೆ ತೋರಿಸ್ಕೊಂಡು, ಕೂಸು ಮರಿ ಮಾಡು ತಾತ, ನೀನೇ ನನಗೇನಾದ್ರೂ ತಿನ್ನಿಸು, ಈ ರೀತಿ ಅಪ್ಪನ ಜೊತೆ ಆಟ ಆಡ್ಕೊಂಡಿದ್ಲು. ಹಾಗೆ ಅವತ್ತು ಶನಿವಾರ ಅಂತ ಅನಿಸುತ್ತೆ, ನಿತ್ಯ ಕೂಡ ಬೇಗ ಸ್ಕೂಲಿಂದ ಬಂದಾಗಿತ್ತು. ಲಡ್ಡು ಅಂತೂ ಎಷ್ಟು ಸಲ ನಾಯಿ ಮರಿಗಳನ್ನು ಅಪ್ಪನ ಕರ್ಕೊಂಡೋಗಿ ತೋರಿಸಿದಾಳೆ ಅಂತ ಗೊತ್ತಿಲ್ಲ. ತಾತ ನಾಯಿ ನೋಡು ಹಾಗೆ ಮಾಡುತ್ತೆ ಹೀಗೆ ಮಾಡುತ್ತೆ, ಈ ರೀತಿಯಾಗಿ ಅವಳು ನಾಯಿ ಮರಿಗಳನ್ನು ತೋರಿಸ್ಕೊಂಡು ಅವ್ರ ತಾತನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ನಾನು ತೋಟಕ್ಕೆ ಹೋಗೋದು, ದನಗಳನ್ನ ಕಟ್ಟಿ ಬರೋದು, ಮನೆ ಕೆಲಸ ಮಾಡೋದು, ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಇಷ್ಟೇ ಆಗಿತ್ತು ಇಷ್ಟೇ ಆಗಿತ್ತು. ಹಾಗಾಗಿ ಪ್ರತಿದಿನ ಇದನ್ನೇ ಏನು ಹಾಕೋದು ಅಂತ ವೀಡಿಯೋ ಹಾಕಿರಲಿಲ್ಲ. ಅಡುಗೆ ಎಲ್ಲ ಮಾಡಿಟ್ಟೆ. ಅಪ್ಪ ಈಗಲೇ ಊಟ ಬೇಡ ಅಂದರು, ಹಸುಗಳನ್ನ ಕಟ್ಟಿ ಹೋಗೋಣ ಅಂತ ತೋಟಕ್ಕೆ ಬಂದೆ. ಬಿಸಿಲಲ್ಲಿತ್ತು, ಹಾಗಾಗಿ ಹಸುಗಳನ್ನ ನೆರಳಿಗೆ ಕಟ್ಟೋಣ ಅಂತ ಅಂದ್ಕೊಂಡೆ. ಅಲ್ಲಿ ತೆಂಗಿನ ಮರ ಇರೋದ್ರಿಂದ ಕೆಳಗೇನೆ ನೆರಳು ಚೆನ್ನಾಗಿ ಬರುತ್ತೆ. ಅಲ್ಲೊಂದು ಹಸು ಇದೆ, ಇಲ್ಲೊಂದು ಹಸು ಇದೆ, ಈ ಕಡೆ ಗೌರಿ ಇದ್ದಾಳೆ. ಎಲ್ಲದನ್ನು ಕಟ್ಟಿ ಮೇವು ಹಾಕಿ ಹೋಗಬೇಕು.
ಫ್ರೆಂಡ್ಸ್, ಈಗ ತೋಟಕ್ಕೆ ಬಂದೆ, ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಊಟ ಆಗಿಲ್ಲ ಇನ್ನು. ಹಸ್ಗಳನ್ನ ಒಂದ್ಸಲ ನೆರಳಿಗೆ ಕಟ್ಟಿ ಮೇವು ಹಾಕಿ ಹೋಗೋಣ ಅಂತ ಬಂದೆ. ಈಗಂತೂ ಪೂರ್ತಿ ಹಸ್ಗಳು ನನ್ನ ಮೇಲೆ ಇರೋದ್ರಿಂದ ದಿನಕ್ಕೆ ಮೂರು ನಾಲ್ಕು ಸಲ ತೋಟಕ್ಕೆ ಬರಬೇಕು. ಕಾಲೇ ನೋವು ಬಂದಿರುತ್ತೆ. ಹಾಗಾಗಿ ಇವತ್ತು ಅಪ್ಪ ಬಂದಿದ್ದರು, ಅಪ್ಪನ ಟಿ ವಿ ಎಸ್ಸಲ್ಲಿ ಬಂದಿದ್ದೀನಿ ಮೇವು ಹಾಕಿ ಹೋಗೋಣ ಅಂತ. ಗೌರಿಗೆ ಬಿಸಿಲು ಬಂದಿದೆ, ನೆರಳಿಗೆ ಕಟ್ಟಿ ಹೋಗಬೇಕು. ಮಧ್ಯಾಹ್ನ ಒಂದು ಸಲ ಮೇವು ಹಾಕಿ ಹೋಗೋಣ ಅಂದ್ಕೊಂಡು ಬಂದೆ.
ಒಣಮೇವು ಹಾಕೋದ್ರಿಂದ ಡೈಜೆಷನ್ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ರಾಗಿ ಹುಲ್ಲು ಹಾಕಿದರೆ ನೀಟಾಗಿ ಡೈಜೆಷನ್ ಆಗುತ್ತೆ ಅಂತ. ಅಲ್ಲಿ ಸ್ವಲ್ಪ ಮೇವು ಕಡಿಮೆ ಇತ್ತು, ಹಾಗಾಗಿ ಒಣಮೇವನ್ನು ಕೂಡ ಹಾಕಿದೆ. ಅಲ್ಲಿಂದ ದಾಳಿಂಬೆ ಹೊಲಕ್ಕೆ ಹೋದೆ. ತುಂಬ ದಿನ ಆಗಿತ್ತು, ಒಂದೆರಡು ತಿಂಗಳೇ ಆಗಿತ್ತು ಅಂತ ಹೇಳ್ಬೋದು. ನೋಡೋದಕ್ಕೇ ಹೋಗೋದಕ್ಕಾಗಿರಲಿಲ್ಲ. ಬೈಕಲ್ಲೇ ಹೋಗಬೇಕು, ನಡ್ಕೊಂಡು ಹೋಗ್ತೀವಿ ಅಂತಂದರೆ ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ಇವಾಗ ಒಂದು ನಾಲ್ಕು ದಿನದಿಂದ ನೀರು ಕೂಡ ಅದಕ್ಕೆ ಬಿಟ್ಟಿರಲಿಲ್ಲ. ನನಗೆ ಅದು ಹೇಗೆ ಬಿಡೋದು ಅಂತಲೂ ಕೂಡ ಗೊತ್ತಿರಲಿಲ್ಲ. ಹೇಗಿದ್ದಾವೆ ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಅಲ್ಲಿಗೂ ಕೂಡ ಹೋಗಿ ಬಂದೆ. ಬೈಕ್ ಇತ್ತಲ್ಲ, ಹಾಗಾಗಿ ಹೋದೆ. ನಡ್ಕೊಂಡು ಹೋಗೋದಕ್ಕಾದರೆ ದೂರ ಆಗೋದು, ಅವಳನ್ನ ಎತ್ಕೊಂಡು ಅಥವಾ ನಡೆಸ್ಕೊಂಡೆಲ್ಲ ಹೋಗೋದಕ್ಕಾಗ್ತಾ ಇರಲಿಲ್ಲ. ಅಪ್ಪನ ಜೊತೆ ಲಡ್ಡು ನಿತ್ಯ ಇದ್ದರು, ಹಾಗಾಗಿ ನಾನು ಒಬ್ಬಳೇ ತೋಟಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದು ಒಂದೆರಡು ದಿನ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಅಷ್ಟರಲ್ಲಿ ಅಕ್ಕ, ದೊಡ್ಡಮ್ಮ, ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಹಿಂದಿನ ದಿನ ಎಲ್ಲರೂ ಸ್ವಲ್ಪ ಜ ಸ್ವಲ್ಪ ಜನ ಇದ್ದಾರೆ, ಕೆಲವರು ವಾಪಸ್ಸು ಹೋದರು. ಬೆಳಗ್ಗೆ ತಿಂಡಿ ಆಗ್ತಾಯಿತ್ತು, ಉಪ್ಪಿಟ್ಟು. ಈ ವ್ಲಾಗ್ ನೋಡಿದರೆ ನನಗೆ ಗೊತ್ತು ಖಂಡಿತವಾಗಿಯೂ ಏನೂ ಅರ್ಥ ಆಗಿರೋದಿಲ್ಲ, ಏನು ಯಾಕೆ ಯಾಕೆ ಬಂದಿದ್ದಾರೆ ಏನೂ ಅರ್ಥ ಆಗಿಲ್ಲ. ಎಲ್ಲರೂ ಅವ್ರೊಂದೊಂದು ಕೆಲಸ ನೋಡಿಕೊಂಡು ಅವ್ರವ್ರ ಕೆಲಸ ಮಾಡ್ತಾಯಿದ್ರು. ಮನೆ ತುಂಬ ಕೆಲಸ ಇದೆ.
ಈ ವ್ಲಾಗ್ ಯಾಕೆ ಹಾಕ್ತೆ ಅಂದರೆ, ಅಕ್ಕ ನೀವು ಆರಾಮಾಗಿದ್ದೀರಾ ಅಂತ ಕೇಳಿದ್ರಿ, ನಿಮ್ಮ ವ್ಲಾಗನ್ನು ಮಿಸ್ ಮಾಡ್ತಾ ಇದ್ದೀನಿ, ಬೇಗ ವ್ಲಾಗ್ ಹಾಕಿ ಅಂತಲೂ ಕೂಡ ಕೇಳಿದ್ರಿ. ಹಾಗಾಗಿ ಇದೊಂದು ವ್ಲಾಗನ್ನು ಹಾಕ್ತಾ ಇದ್ದೀನಿ. ಮತ್ತೆ ವ್ಲಾಗ್ ಯಾವಾಗ ಹಾಕ್ತೀನಿ ಅಂತ ಗೊತ್ತಿಲ್ಲ. ಮತ್ತು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಕಿಚನ್ ಐಟಮ್ಸ್ ಏನು ಜೋಡಿಸ್ಕೊಂಡಿದ್ದೆ ಅದನ್ನೆಲ್ಲ ಆಚೆ ಎತ್ತಿಟ್ಟು ಎಲ್ಲ ಬಾಕ್ಸು ಎಲ್ಲ ಪಾತ್ರೆ ಇಡೀ ಮನೆಯೇ ತೊಳಿಬೇಕು. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಪ್ರತಿದಿನ ಒಬ್ಬಳೇ ಎಲ್ಲದನ್ನು ಮಾಡೋದಕ್ಕಾಗೋದಿಲ್ಲ. ದಿನ ದಿನ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಪಾತ್ರೆನೆಲ್ಲ ತೊಳೆದು ಕಿಚನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಐಟಮ್ಸ್ ತೊಗೊಂಡಿದ್ರೇ ಗೊತ್ತಾಗುತ್ತೆ ಎಷ್ಟು ದಿನಕ್ಕೆ ಮುಗಿಸ್ತೀನಿ ಅಂತ. ಇದೊಂದು ಮಾತ್ರ ಮನೆ ಒಳಗಿನ್ನೂ ಸಿಕ್ಕಾಪಟ್ಟೆ ಇದೆ. ಇದೊಂದು ಪಾರ್ಟ್ ಮಾತ್ರ, ಒಂದು ರೂಮಲ್ಲಿ ಇಷ್ಟು ತೆಗೆದಿರೋದು. ಇನ್ನು ಮನೆ ತುಂಬ ಇದೇ ರೀತಿಯಾಗಿ ತೆಗೆದು ಎಲ್ಲದನ್ನು ಕ್ಲೀನ್ ಮಾಡಬೇಕು. ಯಾವಾಗ ಮಾಡ್ತೀನಿ, ಹೇಗೆ ಮಾಡ್ತೀನಿ ಏನೂ ಗೊತ್ತಿಲ್ಲ. ಆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ವ್ಲಾಗ್ ಹಾಕೋದಕ್ಕೆ ಆಗೋದಿಲ್ಲ. ನಾನು ಆರಾಮಾಗಿದ್ದೀನಿ, ನಿಮಗೆ ತಿಳಿಸ್ಬೇಕಿತ್ತು, ಹಾಗಾಗಿ ತಿಳಿಸಿದ್ದೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟೊಂದೆಲ್ಲ ಕಾಳಜಿ ತೋರಿಸ್ತಾ ಇದ್ದೀರಾ, thank you, thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.